ತೊಂಬತ್ತೆರಡರಲ್ಲಿ ಚೈತ್ರದ ಪ್ರೇಮಾಂಜಲಿ ಜೊತೆಗೆ ನಿರ್ದೇಶನಕ್ಕೆ ಪಾದಾರ್ಪಣೆ ಮಾಡಿದ ಎಸ್ ನಾರಾಯಣ ಅವರು ಹಲ ಕೆಲವು ರಿಮೇಕ್ಗಳನ್ನ ಹಾಗೂ ಪ್ರೇಮ ಆಧಾರಿತ ಚಿತ್ರಗಳನ್ನ ನಿರ್ದೇಶನ ಮಾಡಿ ಗಾಂಧಿನಗರದಲ್ಲಿ ಜನಪ್ರಿಯ ನಿರ್ದೇಶಕರಾಗಿ ಬೆಳೆದು ಬಂದಿದ್ದಾರೆ. ಈ ಹಿಂದೆ ಪ್ರೀತಿ, ಜಾತಿ ಇತ್ಯಾದಿ ವಿಷಯಗಳನ್ನ ಹೊಂದಿದ ಚಿತ್ರಗಳನ್ನ ಅನೇಕವು ಇವರು ರಿಮೇಕ್ ಮಾಡಿದ್ದಾರೆ. ಅಂತಹದ್ದೇ ವಿಷಯ ಹೊಂದಿರುವ ಮರಾಠಿ ಬ್ಲಾಕ್ ಬಾಸ್ಟರ್ ಚಿತ್ರ sairat remake ಮಾಡುವುದಕ್ಕೆ ಕೂಡ ಅವರು ಮುಂದಾಗಿದ್ದು, ಇದರ kannada ಅವತರಣಿಕೆ manasu mallige ಈ ವಾರವೇ ಬಿಡುಗಡೆಗೆ ಸಿದ್ಧವಾಗಿದೆ. ಮೂಲ ಸ್ಕ್ರಿಪ್ಟ್ ಯಾವ ಭಾಷೆಯಲ್ಲಿದೆ ಎಂಬುದು ಮುಖ್ಯ ಆಗೋದಿಲ್ಲ. ಭಾವನೆಗಳಿಗೆ ಸಮಯದ ಭಾಷೆಯ ಹಂಗಿಲ್ಲ. ಪ್ರೀತಿ ಕತೆ ಮಾಡೋದು ಯಶಸ್ಸಿನ ಫಾರ್ಮುಲಾ ಆಗಿದ್ದರೂ ನಿರ್ದೇಶಕನಾಗಿ ಕಥಾ ವಿಷಯವನ್ನ ಸರಿಯಾಗಿ ನಿಭಾಯಿಸಿ ಪ್ರೇಕ್ಷಕರಿಗೆ ಅದನ್ನ ಸರಿಯಾಗಿ ಕಟ್ಟಿಕೊಡುವ ಜವಾಬ್ದಾರಿ ನನ್ನದಾಗಿರುತ್ತದೆ ಎನ್ನುತ್ತಾರೆ. sairat ಮೂಲದಲ್ಲಿ ನೋಡಿದ್ರೂ ಕೂಡ kannada ಅವತರಣಿಕೆ ನೋಡುವವರಿಗೆ ನನ್ನ ಶ್ರಮ ಅರ್ಥ ಆಗುತ್ತೆ. ನಮ್ಮ ಪ್ರೇಕ್ಷಕರಿಗಾಗಿ ಸಾಕಷ್ಟು ಬದಲಾವಣೆಗಳನ್ನ ಮಾಡಿದ್ದೇವೆ ಎನ್ನುತ್ತಾರೆ ನಾರಾಯಣ ಅವರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.